ಫ್ರೆಂಡ್ಸ್, ಇವತ್ತು ನಾವು ರಾಖಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಬಾಂಧವ್ಯವನ್ನು ಸಾರುವ ಆಚರಣೆಯೇ ಈ ರಕ್ಷಾಬಂಧನ. ಈ ರಕ್ಷಾಬಂಧನ ದಿನದಂದು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ ಈ ರಾಖಿ ಕಟ್ಟಿ ಸಂಭ್ರಮಿಸಲು ಅನೇಕರು ಈಗಾಗಲೇ ಕಾಯ್ತಾ ಇದ್ದೀರಾ ಅಲ್ವಾ? ಫ್ರೆಂಡ್ಸ್, ಈ ರಾಖಿನ ಕಟ್ಟೋದಕ್ಕೆ ಒಂದು ಶುಭ ಮುಹೂರ್ತ ಅಂತ ಇದೆ. ಆ ಶುಭ ಮುಹೂರ್ತದಲ್ಲಿ ನೀವು ರಾಖಿನ ಕಟ್ಟಿದ್ರೆ ನಿಮ್ಮ ಸಹೋದರರಿಗೆ ಶ್ರೇಯಸ್ಸು ಲಭಿಸುತ್ತೆ. ಶ್ರೇಯಸ್ಸು ಲಭಿಸ್ಬೇಕು ಅಂತ ಅಂದರೆ ಅದಕ್ಕೊಂದು ಮುಹೂರ್ತ ಇದೆ ಅಲ್ವಾ? ಆ ಮುಹೂರ್ತ ಯಾವುದು ಅಂದರೆ, ಇವತ್ತು ಮಧ್ಯಾಹ್ನ 1:34:40ನಿಂದ ರಾತ್ರಿ 9:07:24ವರೆಗೆ ಸಮಯವಿದೆ. ಪ್ರದೋಷ ಮುಹೂರ್ತ ಅಂದರೆ ಇವತ್ತು ಸಂಜೆ 6:56:06ನಿಂದ ಶುರುವಾಗಿ ರಾತ್ರಿ 9:07:24ವರೆಗೆ ಇರುತ್ತದೆ. ಮತ್ತು ಫ್ರೆಂಡ್ಸ್, ರಾಖಿನ ಯಾವುದೇ ಕಾರಣಕ್ಕೂ ರಾಹುಕಾಲದಲ್ಲಿ ಮಾತ್ರ ರಾಖಿ ಕಟ್ಟಬಾರ್ದು. ರಾಖಿ ಕಟ್ಟಲು ಇರೋ ಶುಭ ಮುಹೂರ್ತದಲ್ಲಿ ಮಾತ್ರ ರಾಖಿನ ಕಟ್ಟಬೇಕಾಗತ್ತೆ. ಸಹೋದರರಿಗೆ ರಾಖಿ ಕಟ್ಟೋದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂದರೆ, ಎರಡು ರಾಖಿನ ತಗೊಂಡು ದೇವ್ರ ಮನೆ ಒಳಗಡೆ ಹೋಗಿ ಅಲ್ಲಿ ಗಣೇಶಂಗೊಂದು ರಾಖಿ, ಕೃಷ್ಣ ಪರಮಾತ್ಮನಿಗೊಂದು ರಾಖಿ ಇಟ್ಬಿಟ್ಟು ಮುಂದೆ ಇಟ್ಟು, ದೇವರೇ ನಮ್ಮ ಸಹೋದರರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊತ, ನಮ್ಮಿಬ್ಬರ ಬಾಂಧವ್ಯನ ಯಾವತ್ತು ಗಟ್ಟಿಯಾಗಿ ಇಟ್ಟರು ತಂದೆ ಅಂತ ನಮ್ಮ ಕೋರ್ಕೆನ ಅವನಿಗೆ ಅರ್ಪಿಸಿ ನಂತರ ಬಂದು ನಮ್ಮ ಸಹೋದರರಿಗೆ ರಾಖಿನ ಕಟ್ಟಬೇಕು. ಇನ್ನು ರಾಖಿ ಕಟ್ಟೋ ಟೈಮಲ್ಲಿ ಸಹೋದರರು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂತಿರಬೇಕು. ಸಹೋದರಿ ಸಹೋದರರಿಗೆ ಕುಂಕುಮನ ಹಚ್ಚಿನೇ ರಾಖಿನ ಕಟ್ಟಬೇಕಾಗುತ್ತೆ. ರಾಖಿ ಕಟ್ಟುವಾಗ 3 ಗಂಟೆಗಳನ್ನು ಹಾಕೋದ್ರ ಮೂಲಕ ರಾಖಿನ ಕಟ್ಟಬೇಕಾಗುತ್ತೆ. ಫ್ರೆಂಡ್ಸ್, ಈ ರಕ್ಷಾಬಂಧನದ ಇತಿಹಾಸ ಏನಂದರೆ ಎರಡು ಥರ ಹೇಳ್ತಾರೆ. ಒಂದು, ಇಂದ್ರನು ಯುದ್ಧದಲ್ಲಿ ಸೋತಾಗ ದೇವತೆಗಳ ಆಧ್ಯಾತ್ಮಿಕ ಶಿಕ್ಷಕ ಬೃಹಸ್ಪತಿಯ ಬಳಿಗೆ ಹೋಗಿ ಸಲಹೆ ಪಡಿತಾರಂತೆ. ಆಗ ಬೃಹಸ್ಪತಿ ಇಂದ್ರನಿಗೆ ರಕ್ಷಣೆ ನೀಡುವ ಕೆಲವು ಮಂತ್ರಗಳನ್ನು ಪಠಿಸುವಂತೆ ಸಲಹೆ ನೀಡ್ತಾರೆ. ಮಂತ್ರಗಳನ್ನು ಹೊಂದಿದ ರಕ್ಷಣೆಯ ಆಶೀರ್ವಾದವನ್ನು ಹೊಂದಿರುವ ಒಂದು ಸಣ್ಣ ದಾರವನ್ನು ಇಂದ್ರನ ಪತ್ನಿ ಇಂದ್ರಾಣಿಯು ಇಂದ್ರನ ಬಲ ಮಣಿಕಟ್ಟಿನ ಮೇಲೆ ಕಟ್ಟುತ್ತಾರಂತೆ. ಈ ಆಶೀರ್ವಾದಗಳಿಂದ ಭಗವಾನ್ ಇಂದ್ರರು ರಾಕ್ಷಸನನ್ನು ಸೋಲಿಸಲು ಹಾಗೂ ಕಳೆದು ಹೋದ ತನ್ನ ರಾಜ್ಯವನ್ನು ಮತ್ತೆ ಮರಳಿ ಪಡೆಯಲು ಶಕ್ತಿಯನ್ನು ಪಡೆದುಕೊಂಡರು ಎಂಬ ಇತಿಹಾಸವಿದೆ. ಮತ್ತು ಇನ್ನೊಂದು ಕತೆ ಏನು ಹೇಳುತ್ತೆ ಅಂದರೆ, ಒಮ್ಮೆ ಭಗವಾನ್ ಶ್ರೀಕೃಷ್ಣರು ಶಿಶುಪಾಲನನ್ನು ಕೊಲ್ಲಲು ತನ್ನ ಸುದರ್ಶನ ಚಕ್ರವನ್ನು ಬಳಸ್ತಾರಂತೆ. ಆ ವೇಳೆ ಅವರ ಕೈಬೆರಳಿಗೆ ಗಾಯವಾಗುತ್ತದೆ. ಆಗ ಎಲ್ಲರೂ ಕೈಬೆರಳಿಗೆ ಕಟ್ಟಲು ಬಟ್ಟೆಯನ್ನು ತರಲು ಹೋಗ್ತಾರಂತೆ. ಆದರೆ ದ್ರೌಪದಿ ತನ್ನ ಸೀರೆಯ ಒಂದು ತುಂಡನ್ನು ಕತ್ತರಿಸಿ ರಕ್ತ ಸುರಿಯುತ್ತಿರುವ ಶ್ರೀಕೃಷ್ಣನ ಕೈಗೆ ಕಟ್ಟುತ್ತಾರಂತೆ.
ದ್ರೌಪದಿಯ ಈ ಗಾಢವಾದ ಪ್ರೀತಿ ಮತ್ತು ಕಾಳಜಿಯನ್ನು ಗುರುತಿಸಿ ಶ್ರೀಕೃಷ್ಣನು ದ್ರೌಪದಿಯನ್ನು ರಕ್ಷಿಸುವುದಾಗಿ ವಾಗ್ದಾನ ಮಾಡಿದ್ರಂತೆ. ವರ್ಷಗಳ ನಂತರ ಪಾಂಡವರು ತಮ್ಮ ಸೋದರ ಸಂಬಂಧಿಗಳಾದ ಕೌರವರ ಎದುರು ಪಗಡೆಯ ಪಂದ್ಯದಲ್ಲಿ ಸೋತಾಗ ದ್ರೌಪದಿ ವಸ್ತ್ರಾಪಹರಣಗೊಂಡಳು. ಆಗ ಶ್ರೀಕೃಷ್ಣನು ತನ್ನ ದೈವಿಕ ಶಕ್ತಿಗಳ ಮೂಲಕ ತನ್ನ ಸಹೋದರಿಯ ಘನತೆಯನ್ನು ಕಾಪಾಡಿದರು. ದುಶ್ಯಾಸನ ದ್ರೌಪದಿಯ ಸೀರೆಯನ್ನು ಎಳೆದಾಗ ಅದು ಎಳೆದಷ್ಟೂ ಉದ್ದವಾಗುವಂತೆ ಮಾಡಿ ದ್ರೌಪದಿಯ ಮಾನವನ್ನು ಕಾಪಾಡ್ತಾರಂತೆ. ಫ್ರೆಂಡ್ಸ್, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಿಮ್ಮ ನಿಮ್ಮ ಸಹೋದರರ ಮತ್ತು ನಿಮ್ಮಗಳ ಬಾಂಧವ್ಯ ಹೀಗೆ ಕೊನೆ ತನಕ ಗಟ್ಟಿಯಾಗಿರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, thank you.